Bheema Vijaya digital ನ್ಯೂಸ್ಗೆ ಸ್ವಾಗತ. ನಾನು ಅನುಶ್ರೀ ಬಸವರಾಜ್. ಶ್ರೇಯಸ್ ಪಟೇಲ್ ಈ ಹೆಸರನ್ನ ನೀವೆಲ್ಲರೂ ಕೇಳಿಯೇ ಇರ್ತೀರಾ. ರಾಜಕೀಯ ಜೀವನದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಪುಟ್ಟಸ್ವಾಮಿಗೌಡರ ಮೊಮ್ಮಗ. ಇದೇ ಶ್ರೇಯಸ್ ಪಟೇಲ್ನಿಂದ ಮತ್ತೆ ಮರುಕಳಿಸುತ್ತಾ 1999ರ ರಾಜಕೀಯ ಇತಿಹಾಸ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಗಿಟ್ಟಿಸಿರುವ ಎಂ ಶ್ರೇಯಸ್ ಪಟೇಲ್ ಹೆಸರು ಈಗ ಎಲ್ಲರ ಕುತೂಹಲ ಕೆರಳಿಸಿದೆ. ಹಾಸನ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಹಲವು ಘಟಾನುಘಟಿ ಮುಖಂಡರನ್ನ ಮನವೊಲಿಸಿ ಟಿಕೆಟ್ ಗಳಿಸಿರುವ ಯುವಕನ ಹಿನ್ನೆಲೆ ಏನು, ಯಾರು ಈ ಶ್ರೇಯಸ್ ಪಟೇಲ್ ಎಂಬುದಕ್ಕೆ ಇಲ್ಲಿದೆ ಉತ್ತರ. 32 ವರ್ಷ ವಯಸ್ಸಿನ ಶ್ರೇಯಸ್ ಪಟೇಲ್ ಮಾಜಿ ಪ್ರಧಾನಿ HD Deve Gowda ಕುಟುಂಬದ ರಾಜಕೀಯ ಕಡುವಿರೋಧಿಯಾಗಿದ್ದ ಮಾಜಿ ಸಚಿವ ದಿವಂಗತ ಜಿ ಪುಟ್ಟಸ್ವಾಮಿಗೌಡರ ಮೊಮ್ಮಗ. 6 ವರ್ಷದ ಬಾಲಕನಾಗಿದ್ದಾಗಲೇ ಅನಾರೋಗ್ಯಕ್ಕೊಳಗಾದ ತಂದೆ ಮಹೇಶ್ ಅವರನ್ನ ಕಳೆದುಕೊಂಡ ಶ್ರೇಯಸ್ ಆಗಿನಿಂದ ಅವರು ತಾತ ಪುಟ್ಟಸ್ವಾಮಿಗೌಡ ಹಾಗೂ ತಾಯಿ ಅನುಪಮಾ ಅವರ ನೆರಳಿನಲ್ಲಿ ಬೆಳೆದರು. ಮಾಜಿ ಪ್ರಧಾನಿ HD ದೇವೇಗೌಡರ ಕುಟುಂಬಕ್ಕೆ ಸೆಡ್ಡು ಹೊಡೆದು ರಾಜಕೀಯ ಮಾಡ್ತಿದ್ದ ಜಿ ಪುಟ್ಟಸ್ವಾಮಿಗೌಡ ಅವರ ನಿಧನದ ನಂತರ ಅವರ ಕುಟುಂಬವು ರಾಜಕೀಯ ಶಕ್ತಿ ಕಳೆದುಕೊಂಡಿತು. ಅನುಪಮಾ ಅವರು 2008 ಹಾಗೂ 2013ರಲ್ಲಿ ಹೊಳೆನರಸೀಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವಿಧಾನಸಭೆಗೆ ಸ್ಪರ್ಧಿಸಿ ಮಾಜಿ ಸಚಿವ HD Revanna ಅವರೆದುರು ಪರಾಭವಗೊಂಡಿದ್ರು. ಎದುರಾಳಿಗಳ ಜೊತೆಗೆ ಅನುಪಮಾ ಅವರು ಪಕ್ಷದೊಳಗಿನ ವಿರೋಧಿಗಳನ್ನ ಎದುರಿಸಿ ಹೋರಾಟ ನಡೆಸುವ ಅನಿವಾರ್ಯತೆ ಇತ್ತು. ಈ ಎಲ್ಲಾ ಅನಾನುಕೂಲದ ಸನ್ನಿವೇಶದಲ್ಲಿ 2016ರಲ್ಲಿ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದಂಡಿಗನಹಳ್ಳಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಶ್ರೇಯಸ್ ಪಟೇಲ್ ಅಧಿಕೃತವಾಗಿ ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ರು. ಬೆಂಗಳೂರಿನ ಅಕ್ಷತಾ ಅವರನ್ನ ವಿವಾಹವಾದ ಅವರಿಗೆ ಪತ್ನಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮಾಜಿ ಸಚಿವ HD Revanna ಅವರ ಉಕ್ಕಿನ ಹಿಡಿತವಿದ್ದ ದಂಡಿಗನಹಳ್ಳಿ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನ ಮಣಿಸಿ ಅಚ್ಚರಿಯ ಜಯ ಸಾಧಿಸುವ ಮೂಲಕ ಶ್ರೇಯಸ್ ಎಲ್ಲರ ಗಮನ ಸೆಳೆದಿದ್ರು. 2021ರವರೆಗಿನ ತಮ್ಮ ಅವಧಿಯಲ್ಲಿ ಅವರು ದಂಡಿಗನಹಳ್ಳಿ ಹೋಬಳಿಯಲ್ಲಿ ಜೆಡಿಎಸ್ ಸಂಘಟನೆಯ ಜವಾಬ್ದಾರಿ ಹೊತ್ತ ರೇವಣ್ಣ ಅವರ ಹಿರಿಯ ಪುತ್ರ ಡಾಕ್ಟರ್ ಸೂರಜ್ ಅವರ ಪ್ರತಿರೋಧವನ್ನ ಎದುರಿಸುವ ಸನ್ನಿವೇಶವನ್ನ ಯಶಸ್ವಿಯಾಗಿ ನಿಭಾಯಿಸಿದ್ರು. 2023ರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಶ್ರೇಯಸ್ ಅವರನ್ನ ಮಾಜಿ ಸಚಿವ HD Revanna ಅವರಂತಹ ಪ್ರಭಾವಿ ಎದುರು ಕಣಕ್ಕಿಳಿಸಿತು. ಬಹಳಷ್ಟು ಜನರು ಶ್ರೇಯಸ್ ಅವರನ್ನ ನಿರ್ಲಕ್ಷಿಸಿ ರೇವಣ್ಣ ಸುಲಭ ಗೆಲುವು ಸಾಧಿಸುತ್ತಾರೆ ಎನ್ನುವ ಲೆಕ್ಕಾಚಾರದಲ್ಲಿದ್ರು. ಆದರೆ ತಮ್ಮ ನಯ ವಿನಯದ ನಡವಳಿಕೆಯಿಂದ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಮತದಾರರ ಮನಸೆಳೆದ ಅವರು ರೇವಣ್ಣ ಅವರಂತಹ ಪ್ರಬಲ ರಾಜಕಾರಣಿ ಗೆಲುವಿಗಾಗಿ ತಿಣುಕಾಡುವಂತೆ ಮಾಡಿದ್ರು. ಜಿದ್ದಾಜಿದ್ದಿನ ಸ್ಪರ್ಧೆಯಲ್ಲಿ ಅವರು ಕೇವಲ 2654 ಮತಗಳ ಅಂತರದಲ್ಲಿ ಪರಾಭವಗೊಂಡರು. ಸೋತ ನಂತರವೂ ಸಕ್ರಿಯವಾಗಿ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಅವರಿಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಕೃಪಾ ಕಟಾಕ್ಷವೂ ಲಭ್ಯವಾಯಿತು. ಅದರ ಪರಿಣಾಮವಾಗಿ ಈಗ ಅವರಿಗೆ ಹಾಸನ ಕ್ಷೇತ್ರದ ಅಭ್ಯರ್ಥಿಯಾಗುವ ಅದೃಷ್ಟ ಒಲಿದಿದ್ದು, ದೊಡ್ಡ ಸವಾಲಿಗೆ ಅವರು ತಮ್ಮನ್ನ ಒಡ್ಡಿಕೊಳ್ಳಲಿದ್ದಾರೆ.
1999ರ ರಾಜಕೀಯ ಇತಿಹಾಸ ಮರುಕಳಿಸುವ ಎಲ್ಲ ಸಾಧ್ಯತೆಗಳು ಹೆಚ್ಚಿವೆ ಎಂಬುದು ಕ್ಷೇತ್ರದ ಮತದಾರರ ಮಾತಾಗಿದ್ದು, ಜಿಲ್ಲೆಯನ್ನ ಜೆಡಿಎಸ್ನ ಹಿಡಿತದಿಂದ ಈ ಬಾರಿ ಶ್ರೇಯಸ್ ಪಟೇಲ್ ತಪ್ಪಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.